ನೋಡಿ, ಯಾವುದನ್ನು ಕೂಡ ಪ್ರೊಸೀಜರ್ ಇಲ್ಲದೆ ಮಾಡಕ್ಕೆ ಬರಲ್ಲ. ಕಂಪ್ಲೇಂಟ್ ಕೊಡಬೇಕಾಗಿತ್ತು ಅವರು. ಕಂಪ್ಲೇಂಟ್ 4 ದಿವಸದ ನಂತರ ಕೊಟ್ಟರು ಅವರು. ನಮಗೆ ಸೀರಿಯಸ್ನೆಸ್ ಇಲ್ವಾ? ಅವ್ರ ಕಂಪ್ಲೇಂಟ್ ನಾನು ಸದನದಲ್ಲಿ ಏನು ಹೇಳಿದ್ದು, ನಾನು ಮುಖ್ಯಮಂತ್ರಿಗಳು, ಅವ್ರು ಯಾರು ಕಂಪ್ಲೇಂಟ್ ಕೊಟ್ಟ ಮೇಲೆ ಅದಕ್ಕೆ ಕ್ರಮ ತಗೊಳ್ತೀವಿ. ಅವ್ರು 4 ದಿವಸದ ನಂತರ ಅವರು ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ, ಅದನ್ನು ಪರಿಶೀಲನೆ ಮಾಡಬೇಕಲ್ವ ಕಾನೂನು ಚೌಕಟ್ಟು.
ಇಲ್ಲ, ಅದರ ಸದನದಲ್ಲಿ ಚರ್ಚೆ ಆಗುತ್ತೆ. ಇಷ್ಟು ದೊಡ್ಡ ವಿಷಯ ಸದನದಲ್ಲಿ ಚರ್ಚೆ ಆಗಬೇಕಾದ್ರೆ ಅದನ್ನು ಗಂಭೀರವಾಗಿ ಪಡೆದುಕೊಂಡು.
ಯಾರು ಹೇಳಿದ್ರಿ ಗಂಭೀರವಾಗಿ ತಗೊಂಡಿಲ್ಲ ಅಂತ? ಗಂಭೀರವಾಗಿ ತಗೊಂಡಿರೋದಕ್ಕೆ ನಾವೀಗ DG ಅವರಿಂದ ಪರಿಶೀಲನೆ ಮಾಡಿಸಿ ಕಾನೂನು ಚೌಕಟ್ಟಿನಲ್ಲಿ ಏನು ಕ್ರಮ ತಗೋಬೇಕು ತಗೊಂತೀವಿ. ನೀವು ಹೇಳಿರಿ ಅಂತ ತಗೊಂತೀವ ಅಥವಾ ಇನ್ಯಾರೋ ಹೇಳಿದ್ರು ಅಂತ ತಗೊಂತೀವ? ಕಾನೂನು ಬಿಟ್ಟು ಮಾಡೋಕ್ಕಾಗುತ್ತಾ? ಕಾನೂನಿನ ಚೌಕಟ್ಟು ನಾಳೆ ನೀವೇ ಅಂತೀರ, ಯಾಕೆ ಅವತ್ತು ಗೊತ್ತಿಲ್ವೇನ್ರಿ ನಿಮಗೆ ಕಾನೂನು ಅಂತೀರ, ನೀವೇ ಕೇಳ್ತೀರಾ ಪ್ರಶ್ನೆನ. ಅದಕ್ಕೆ ನಾವು ಕಾನೂನಿನ ಚೌಕಟ್ಟಿನಲ್ಲಿ ಏನು ಮಾಡಬೇಕು ಅದನ್ನು ಮಾಡ್ತೀವಿ.